ಗೊತ್ತಾಯ್ತಲ್ಲ?
ಹಾ, ಗೊತ್ತಾಯ್ತಾ?
ಆ ಅಂತಹ ಕಲ್ಪವೃಕ್ಷವನ್ನ ಬಿಟ್ಟು ಕಾಸರ್ಕದ ಮರಕ್ಕೆ ಮರವನ್ನ ತಂದು
ಮುಂದುವರ್ಸು. ಹಾ,
ಹ್ಮ್
ಕಟ್ಟೆ ಕಟ್ಟುವುದಕ್ಕೆ ನೀರೆಳೆಯುವುದಕ್ಕೆ ಮುಂದಾಗ್ತಾನೆ ಅಂತಾದ್ರೆ ಇಂಥವ್ರಿಗೆ ಏನು ಹೇಳಬೇಕು?
ಪರೋಕ್ಷವಾಗಿ
ಹ.
ಹಾ
ನಿಮ್ಮನ್ನ ಶತಹುಚ್ಚ ಅಂತ ಕರೀತಾ ಇದ್ದಾನೆ.
ಅವನ ಮಾತಿನ ಅರ್ಥ ಅದೇ ಅಂತ ಆಯ್ತು.
ಹೌದು,
ಇಷ್ಟೆಲ್ಲ ಹೇಳಿಸಿಕೊಳ್ಳೋದಕ್ಕೆ ಇವನನ್ನು ನಾವಿಲ್ಲಿ ಬರಮಾಡಿಕೊಂಡದ್ದ.
ಮತ್ತೆ
ಆಯ್ತಾ, ನಿನ್ನದು ಇನ್ನೂ ಉಂಟಾ?
ಇನ್ನೊಂದುಂಟು.
ಇನ್ನೂ ಒಂದು ಉಂಟಾ?
ಹೌದೌದು.
ಹೌದಾ?
ಏ ತರ ನೀನ್ ಯಾಕೆ ಆಗಿಂದ ನೋಡ್ತಾ ಇದ್ದೇನೆ, ನಾವು ಒಂದೊಂದು ಅವಕಾಶ ಕೇಳಿದಾಗ ನಿನ್ ಭಾವನೆ ಬದಲಾಗ್ತಾ ಉಂಟಪ್ಪ.
ಹ.
ಬೇರೆ ಎಲ್ಲಿ ಹೋಗ್ಲಿಕ್ಕೆ ಉಂಟ ಇವತ್ತಂತ ಇಲ್ವಾ?
ನಾ ಇವತ್ತು ಬೇರೆ ಬದಿ ಹೋಗುದಾದ್ರೆ ಇಲ್ಲಿ ಬರುವುದೇ ಇಲ್ಲ.
ಅಲ್ವಾ? ಹಾಗಾದ್ರೆ ನೀನು ಎಲ್ಲಿಗೂ ಹೋಗುವುದಕ್ಕಿಲ್ಲ ಅಂತ ಆದ್ರೆ ನನ್ನದು ಇನ್ನೂ ಉಂಟು, ನೋಡ್ತೀಯಾ?
ಹಾ, ಯಾವುದು
ನೋಡು.
ಎತ್ತಲು ಗುರುಕುಲ ಎತ್ತಲು ಯಾಗವ ಎತ್ತಲು ಪರಿಣಯ ಎತ್ತಲು ಯಾಗವ ಎತ್ತಲು ಗುರುಕುಲ ಎತ್ತಲು ಯಾಗವ ಎತ್ತಲು ಪರಿಣಯ
ಪರಿಣಯ.
ಎತ್ತಲು ಪರಿಣಯ ಎತ್ತೆತ್ತಲು ಕಾಣೆನು ಕಡೆಯಲಿ, ಎತ್ತೆತ್ತಲು ಕಾಣೆನು ಕಡೆಯಲಿ ಮೃತ್ಯುಂಜಯ ಬಲ್ಲನು ಎನ್ನುತ್ತಾ. ಎತ್ತಲು ಗುರುಕುಲ ಎತ್ತಲು ಯಾಗವ ಎತ್ತಲು ಪರಿಣಯ ಎತ್ತೆತ್ತಲು ನಾ ಕಾಣೆನು ಕಡೆಯಲಿ ಜಯ ಬಲ್ಲನು ಎನ್ನುತ್ತಾ. ಬಲ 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 ಬಲ
ಈಗ ನೀನು ಹೇಳಿದ ಶಬ್ದ ನನಗೆ ಆಶ್ಚರ್ಯ ಆದದ್ದು ಮತ್ತೆಂಥದ್ದಲ್ಲ.
ಯಾಕೆ?
ಎತ್ತಲೋ ಕುರುಕುಲ, ಎತ್ತಲೋ ಯದುಕುಲ, ಎತ್ತಲೋ ಪರಿಣಯದುತ್ಸವ.
ಹಾ, ಯದುಕುಲ ಉತ್ಸಾಹ.
ಈಗ ನೋಡುವವರಿಗೆ ಆಕ್ಷೇಪ ಆಗಿರ್ಬೋದು, ಈ ಮೂರ್ಖಾಸ್ನವನಿಗೆ ಈ ಪದ್ಯದ ಅರ್ಥ ಹೇಳುವ ಅಗತ್ಯ ಇತ್ತು ಅಂತ ಕೇಳಬಹುದು,
ಹಾ, ಯಾವುದು ಅಲ್ಲ, ಬುದ್ಧಿವಂತರು ಕೇಳಲೇಬೇಕಲ್ಲ.
ಕೇಳಬೇಕು.
ಹಾ,
ಆದ್ರೆ ನಿಂಗೊಂದು ಉಸಿರು ಬಿಟ್ಟುಕೊಳ್ಳಲಿಕ್ಕಾದ್ರೂ ಅವಕಾಶ ಬೇಡವ?
ಉಸಿರು ಬಿಡುವುದಕ್ಕೆ ಅವಕಾಶ ಮಾಡಿಕೊಡ್ತೆ ಸತ್ಯ. ಬೇರೆ ಏನಾದ್ರೂ ಕೇಳುವುದು ಬಿಟ್ಕೊಂಡು ನಾನು ಹೇಳುದನ್ನೇ ನೀನು ಕೇಳ್ಬಿಟ್ಟಿಯಲ್ಲ.
ಅಲ್ಲ, ನಾವು ನಮ್ದು ಬೇರೆ ಕೇಳೋ ಪ್ರಶ್ನೆ ಅಲ್ಲ, ನಮ್ದು ಪ್ರಸಂಗದ ಒಳಗೆ ಇರ್ತದೆ ಬಿಟ್ಟರೆ ಅದಕ್ಕೂ ಹೊರಗೆ ಹೋಗೋ ಪಂಚಾಯತಿ.
ಅದಕ್ಕಾಗಿಯೇ ನಿನ್ನನ್ನು ಆಗಾಗ ನಾವು ಕರೆಸಿಕೊಳ್ಳುವುದು ಇಂಥ ಕಾರ್ಯಕ್ರಮಕ್ಕೆ, ನಿನ್ನ ಪ್ರಸಂಗ ಬಿಟ್ಟು ಹೋಗುವುದಿಲ್ಲ ಎನ್ನುವುದಕ್ಕಾಗಿ.
ಹಾ ಹಾ
ಇವ ಹೇಳಿದ ಹಾಗೆ ಎತ್ತಲೋ ಯದುಕುಲ,
ಹಾ
ಹ ಹ್ಮ್
ಎತ್ತಲೋ ಕುರುಕುಲ.
ಹಸ್ತಿನಾವತಿಯಲ್ಲಿ ಕುರುಕುಲ,
ಎಲ್ಲಿ?
ಹೌದು
ಹಾ,
ದ್ವಾರಕೆಯಲ್ಲಿ ಯದುಕುಲ,
ಯದುಕುಲ.
ಯದುಕುಲ
ಇಲ್ಲಿಯ ಪರಿಣಯದ ಉತ್ಸವವು ಉತ್ಸವ ಉತ್ಸವ
ಇಲ್ಲೆಯ ಉತ್ಸಾಹ, ಉತ್ಸವ, ಉತ್ಸವ,
ಉಸ್ತ್ ಉಸ್ತ್
ಉತ್ಸಾಹ ನಿನಗೆ ಬೇಕು.
ಅಲ್ಲ, ಇದು ಪರಿಣಯದ ಉತ್ಸವ.
ಉತ್ಸವ, ಉತ್ಸವವು
ಹಾ ಹೌದು. ಎಂತ ನಾಲ್ಕಣ ಅಂದ್ರಲ್ಲ, ಎಂತ ನಾಲ್ಕಣ ನಾಲ್ಕಣ
ನಾ ಕಾಣೆ. ಎಲ್ಲಿ ಮದುವೆ ಹೇಗಾಗುತ್ತದೋ ಅದು ಮೃತ್ಯುಂಜಯನೇ ಬಲ್ಲ.
ಏ ಏ ಏ ಅವ ಯಾಕ ಅವನ ಅಗತ್ಯ ಉಂಟ ಕೇಳ್ತೇನೆ.
ಹಾ
ನನ್ನ ಮಗಳು ಮದುವೆ ಮಾಡಿಸುವುದು ನಾನು, ಕೊಡುವುದು ಕೌರವನ ಮಗನಿಗೆ.
ಹಾ ಹಾ ಹಾ.
ನಾನೇ ಇದ್ದೇನಲ್ಲ, ಮತ್ತೆ ಮೃತ್ಯುಂಜಯ ಯಾಕೆ
ಆದರೆ ಹೌದಾ, ಮದುವೆ ಆಗುವುದು ಆಗುವುದೇ.
ಮೃತ್ಯುಂಜಯನ ಅಪ್ಪ ಇವರು. ಹೌದು.
ಆಗುವುದೇ?
ಹ್ಮ್, ಆಗಲಿ, ಸಂತೋಷ.
ಅನುಮಾನವಾ? ಹ
ಈಗ ನಾವು ವಾಸ್ತವಿಕವಾಗಿ ಇವತ್ತು ನಿಮ್ಮನ್ನು ಕರೆದದ್ದು ನಿಮ್ಮ ಹರ್ಕ ಪುರಾಣ ಕೇಳಲಿಕ್ಕಲ್ಲ.
ಹಾ ಹಾ.
ನೀವು ಮದುವೆಗೆ ಬತ್ರ ಇಲ್ವೋ ಅಷ್ಟು ಬೇಕು.
ಅಷ್ಟೇ ಬೇಕು ನಮಗೆ.
ಓಹೋ, ಮದುವೆಯ ಕರೆ ಕೊಡಲು ಸುಖವಾಗಿ ಬಂದವರು.
ಹೌದು.
ಹೌದೌದೌದು.
ನಾನು ಮದುವೆಗೆ ಬರಬೇಕು ಅಂತಾದ್ರೆ ಯೋಚನೆಯನ್ನ ಮಾಡಬೇಕಾಗ್ತದೆ.
ಹ ಹ ಸಾಕಾಗುವುದಿಲ್ಲ.
ಮದುವೆ ಅಂತ ಹೇಳಿದ ಮೇಲೆ ಅಣ್ಣ ಹಾಗೂ ತಮ್ಮ ಇಬ್ಬರೇ ಇದ್ರೆ ಸಾಕಾಗೋದಿಲ್ಲ, ಕುಟುಂಬದವರೆಲ್ಲರೂ ಬೇಕಾಗ್ತದೆ.
ಹೌದಪ್ಪ.
ಹಾಗಾಗಿ ಇದು ನಮ್ಮ ಅಜ್ಜಜ್ಜಿ ಬರ್ತಾರಾ
ಹ್ಮ್ ಹೇಳಿದ್ದೇವೆ.
ಅಜ್ಜ ಅಜ್ಜಿ ಹೇಳ್ತೇವೆ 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 ಹೇಳ್ತೇವೆ.
ಹೇಳ್ತೀರಾ?